ಪಾಕಿಸ್ತಾನಕ್ಕೆ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಟ್ಟಂತಹ BSF ಸಿಬ್ಬಂದಿ ಪಾಕಿಸ್ತಾನದ ರೇಂಜರ್ನ ಈಗ ಸೆರೆ ಹಿಡಿದಿದ್ದಾರೆ. ಈಗಾಗಲೇ ಗಡಿ ಭದ್ರತಾ ಪಡೆಯವರು ಪಾಕಿಸ್ತಾನದ ರೇಂಜರ್ನನ್ನ ಸೆರೆ ಹಿಡಿದಿದ್ದಾರೆ. ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಪಾಕ್ ರೇಂಜರ್ ವಶಕ್ಕೆ ಪಡೆಯಲಾಗಿದೆ. ಆತನನ್ನ ಗಡಿ ದಾಟಿ ಭಾರತ ಪ್ರವೇಶ ಮಾಡಿದ್ದಾನೆ ಪಾಕ್ ರೇಂಜರ್. ಕೆಲ ದಿನಗಳ ಹಿಂದೆಯಷ್ಟೇ BSF ಯೋಧನ ಸೆರೆ ಹಿಡಿದಿದ್ದ ಇದೇ ಪಾಕಿಸ್ತಾನಕ್ಕೀಗ ಅದರದ್ದೇ ಭಾಷೆಯಲ್ಲಿ ಈಗ ಭಾರತದ BSF ಯೋಧರು ಕೂಡ ಈಗ ತಕ್ಕದಾದಂತ ಬುದ್ಧಿಯನ್ನ ಕಲಿಸಿದ್ದಾರೆ. PK ಸಿಂಗ್ನ ಸೆರೆ ಹಿಡಿದಿರುವಂತಹ ಪಾಕಿಸ್ತಾನ ರೇಂಜರ್ಸ್ಗಳು ಭಾರತೀಯ ಯೋಧನ ರಿಲೀಸ್ ನಿರಾಕರಿಸಿದ್ರು. Republic Kannada ಕ್ಕೆ ಮೂಲಗಳಿಂದ ಮಾಹಿತಿ ಕೂಡ ಲಭ್ಯ ಆಗಿದೆ. ನೋಡಿ, ನಾವು ಕೇಳಿದ್ವಿ PK Singh ಅನ್ನೋರ್ನ ವಾಪಸ್ ಬಿಡ್ರಿ ಅಂತ ಹೇಳಿದ್ರೆ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಈಗ ಕ್ಯಾನ್ಸಲ್ ಆಗಿ ಹೋಗಿದೆ, ರದ್ದಾಗಿ ಹೋಗಿದೆ. ಈಗ ಪಾಕಿಸ್ತಾನದ ಮೇಲೆ ನೀವು ಏನೇನೆಲ್ಲ ಕ್ರಮಗಳನ್ನ ತೆಗೆದುಕೊಂಡ್ರಿ, ಸೊ ನಾವು ಆತನ ಬಿಡಲ್ಲ ಅಂತ ಹೇಳಿದ್ರು. ಇವಾಗ ಏನ್ ಮಾಡ್ತಾರೆ? ಸೇಮ್ ಟು ಸೇಮ್ ಅದೇ ಭಾಷೆಯಲ್ಲಿ ಪಾಕಿಸ್ತಾನ ಏನ್ ಮಾಡ್ತು, ಸೇಮ್ ಟು ಸೇಮ್ ಅದೇ ಭಾಷೆಯಲ್ಲಿ ಪಾಕ್ ರೇಂಜರ್ಗೂ ಕೂಡ ಈಗಾಗಲೇ ಶಾಕ್ ಎದುರಾಗಿದೆ. ಪಾಕ್ ರೇಂಜರ್ ಸೆರೆ ಬೆನ್ನಲ್ಲೇ ಮಹತ್ವದ ಮೀಟಿಂಗ್ ಇದು. ಗೃಹ ಸಚಿವ ಅಮಿತ್ ಶಾಗೆ BSF DG ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತು ಮಾಹಿತಿ ಈಗಾಗಲೇ ಪಡ್ಕೊಂಡಿದ್ದಾರೆ ಅಮಿತ್ ಶಾ ಅವರು. ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ನ ಲಾಕ್ ಮಾಡಲಾಗಿದೆ. ರೈಸಿಂಗ್ ನಗರದ ಗಡಿ ದಾಟಿ ಬಂದಿರುವಂತ ಇದೇ ಪಾಕ್ ರೇಂಜರ್ ಈತನೀಗ ಸೆರೆ ಹಿಡಿಯಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ಗಡಿ ದಾಟಿ ಬಂದಿದ್ದಾನೆ. ಅಲ್ಲಿ ಗಡಿ ಇರೋದು ಗೊತ್ತಾಗಲ್ವಾ ಹಾಗಾದ್ರೆ ಆತ್ನಿಗೆ ಏನಕ್ಕೆ ಬಂದಿರುವಂತದ್ದು? ನೋಡಿ, ಈಗ ಆತನೀಗ ಸೆರೆ ಹಿಡಿಯಲಾಗಿದೆ. ಸೊ ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಅಮಿತ್ ಶಾ ಅವರು ಕೂಡ ಈಗಾಗಲೇ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಗೃಹ ಸಚಿವ ಅಮಿತ್ ಶಾಗೆ BSF DG ಮಾಹಿತಿಯನ್ನ ಈಗಾಗಲೇ ಪಡೆದುಕೊಳ್ಳಲಾಗಿದೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತು ಮಾಹಿತಿ ಈಗಾಗಲೇ ಪಡೆದುಕೊಂಡಿದ್ರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು. ಇದು ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ ಲಾಕ್ ಆಗಿರುವಂತದ್ದು. BSF ಯೋಧ, ನಾವು ಅಲ್ಲಿ ಮಿಡ್ಲಲ್ಲಿ ಒಂದು ಫೋಟೋ ತೋರಿಸ್ತಿದ್ವಲ್ಲ, ಅದು ಭಾರತದ ಯೋಧ. ಆತ ಗಡಿ ದಾಟಿ ಪಾಕಿಗೆ ಹೋಗಿದ್ದ ಅನ್ನುವಂತ ನಿಟ್ಟಿನಲ್ಲಿ ಆತನ ಪಾಕಿಸ್ತಾನ ರೇಂಜರ್ಸ್ಗಳು ಸೆರೆ ಹಿಡಿದಿದ್ರು. ಆತ ಅಲ್ಲೇನೋ ನೇರಳಿದೆ ಅಂತ ಜಸ್ಟ್ ಆಚೆ ಹೋಗಿದ್ದಷ್ಟೇ ಅಂತೆ. ಆ ಸಂದರ್ಭದಲ್ಲಿ PK Singh ಅನ್ನ ಹಿಡ್ಕೊಂಡು ಹೋಗಿದ್ದಾರೆ. ವಾಪಸ್ ಬಿಡಿ ಅಂತ ಹೇಳಿದ್ರೆ ಏನೇನೆಲ್ಲ ಮಾತಾಡ್ಬಿಟ್ರು ಪಾಕಿಸ್ತಾನದವರು. ಈಗ ಪಾಕಿಸ್ತಾನದ ಭಾಷೆಯಲ್ಲಿ ಈಗ ಉತ್ತರವನ್ನ ಕೊಡುವಂತ ಕೆಲಸವನ್ನ ಭಾರತ ಮಾಡಿದೆ. ಪಾಕಿಸ್ತಾನಕ್ಕೆ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಟ್ಟಂತಹ BSF ಸಿಬ್ಬಂದಿ ಪಾಕಿಸ್ತಾನದ ರೇಂಜರ್ನ ಈಗ ಸೆರೆ ಹಿಡಿದಿದ್ದಾರೆ. ಈಗಾಗಲೇ ಗಡಿ ಭದ್ರತಾ ಪಡೆಯವರು ಪಾಕಿಸ್ತಾನದ ರೇಂಜರ್ನನ್ನ ಸೆರೆ ಹಿಡಿದಿದ್ದಾರೆ. ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಪಾಕ್ ರೇಂಜರ್ ವಶಕ್ಕೆ ಪಡೆಯಲಾಗಿದೆ. ಆತನನ್ನ ಗಡಿ ದಾಟಿ ಭಾರತ ಪ್ರವೇಶ ಮಾಡಿದ್ದಾನೆ ಪಾಕ್ ರೇಂಜರ್. ಕೆಲ ದಿನಗಳ ಹಿಂದೆಯಷ್ಟೇ BSF ಯೋಧನ ಸೆರೆ ಹಿಡಿದಿದ್ದ ಇದೇ ಪಾಕಿಸ್ತಾನಕ್ಕೀಗ ಅದರದ್ದೇ ಭಾಷೆಯಲ್ಲಿ ಈಗ ಭಾರತದ BSF ಯೋಧರು ಕೂಡ ಈಗ ತಕ್ಕದಾದಂತ ಬುದ್ಧಿಯನ್ನ ಕಲಿಸಿದ್ದಾರೆ. PK ಸಿಂಗ್ನ ಸೆರೆ ಹಿಡಿದಿರುವಂತಹ ಪಾಕಿಸ್ತಾನ ರೇಂಜರ್ಸ್ಗಳು ಭಾರತೀಯ ಯೋಧನ ರಿಲೀಸ್ ನಿರಾಕರಿಸಿದ್ರು. Republic Kannada ಕ್ಕೆ ಮೂಲಗಳಿಂದ ಮಾಹಿತಿ ಕೂಡ ಲಭ್ಯ ಆಗಿದೆ. ನೋಡಿ, ನಾವು ಕೇಳಿದ್ವಿ PK Singh ಅನ್ನೋರ್ನ ವಾಪಸ್ ಬಿಡ್ರಿ ಅಂತ ಹೇಳಿದ್ರೆ ರಾಜತಾಂತ್ರಿಕ ವ್ಯವಸ್ಥೆ ಅಲ್ಲಿಗೆ ಕ್ಯಾನ್ಸಲ್ ಆಗಿ ಹೋಗಿದೆ, ರದ್ದಾಗಿ ಹೋಗಿದೆ. ಈಗ ಪಾಕಿಸ್ತಾನದ ಮೇಲೆ ನೀವು ಏನೇನೆಲ್ಲ ಕ್ರಮಗಳನ್ನ ತೆಗೆದುಕೊಂಡ್ರಿ, ಸೊ ನಾವು ಆತನ ಬಿಡಲ್ಲ ಅಂತ ಹೇಳಿದ್ರು. ಇವಾಗ ಏನ್ ಮಾಡ್ತಾರೆ? ಸೇಮ್ ಟು ಸೇಮ್ ಅದೇ ಭಾಷೆಯಲ್ಲಿ ಪಾಕಿಸ್ತಾನ ಏನ್ ಮಾಡ್ತು, ಸೇಮ್ ಟು ಸೇಮ್ ಅದೇ ಭಾಷೆಯಲ್ಲಿ ಪಾಕ್ ರೇಂಜರ್ಗೂ ಕೂಡ ಈಗಾಗಲೇ ಶಾಕ್ ಎದುರಾಗಿದೆ. ಪಾಕ್ ರೇಂಜರ್ ಸೆರೆ ಬೆನ್ನಲ್ಲೇ ಮಹತ್ವದ ಮೀಟಿಂಗ್ ಇದು. ಗೃಹ ಸಚಿವ ಅಮಿತ್ ಶಾಗೆ BSF DG ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತು ಮಾಹಿತಿ ಈಗಾಗಲೇ ಪಡ್ಕೊಂಡಿದ್ದಾರೆ ಅಮಿತ್ ಶಾ ಅವರು. ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ನನ್ನ ಲಾಕ್ ಮಾಡಲಾಗಿದೆ. ರೈಸಿಂಗ್ ನಗರದ ಗಡಿ ದಾಟಿ ಬಂದಿರುವಂತ ಇದೇ ಪಾಕ್ ರೇಂಜರ್ ಈತನೀಗ ಸೆರೆ ಹಿಡಿಯಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ಗಡಿ ದಾಟಿ ಬಂದಿದ್ದಾನೆ. ಅಲ್ಲಿ ಗಡಿ ಇರೋದು ಗೊತ್ತಾಗಲ್ವಾ ಹಾಗಾದ್ರೆ ಆತನಿಗೆ ಏನಕ್ಕೆ ಬಂದಿರುವಂತದ್ದು? ನೋಡಿ, ಈಗ ಆತನೀಗ ಸೆರೆ ಹಿಡಿಯಲಾಗಿದೆ. ಸೊ ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಅಮಿತ್ ಶಾ ಅವರು ಕೂಡ ಈಗಾಗಲೇ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಗೃಹ ಸಚಿವ ಅಮಿತ್ ಶಾಗೆ BSF DG ಮಾಹಿತಿಯನ್ನ ಈಗಾಗಲೇ ಪಡೆದುಕೊಳ್ಳಲಾಗಿದೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತು ಮಾಹಿತಿ ಈಗಾಗಲೇ ಪಡೆದುಕೊಂಡಿದ್ರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು. ಇದು ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ ಲಾಕ್ ಆಗಿರುವಂತದ್ದು. BSF ಯೋಧ, ನಾವು ಅಲ್ಲಿ ಮಿಡ್ಲಲ್ಲಿ ಒಂದು ಫೋಟೋ ತೋರಿಸ್ತಿದ್ವಲ್ಲ, ಅದು ಭಾರತದ ಯೋಧ. ಆತ ಗಡಿ ದಾಟಿ ಪಾಕಿಗೆ ಹೋಗಿದ್ದ ಅನ್ನುವಂತ ನಿಟ್ಟಿನಲ್ಲಿ ಆತನ ಪಾಕಿಸ್ತಾನ ರೇಂಜರ್ಸ್ಗಳು ಸೆರೆ ಹಿಡಿದಿದ್ರು. ಆತ ಅಲ್ಲೇನೋ ನೇರಳಿದೆ ಅಂತ ಜಸ್ಟ್ ಆಚೆ ಹೋಗಿದ್ದಷ್ಟೇ ಅಂತೆ. ಆ ಸಂದರ್ಭದಲ್ಲಿ PK Singh ಅನ್ನ ಹಿಡ್ಕೊಂಡು ಹೋಗಿದ್ದಾರೆ. ವಾಪಸ್ ಬಿಡಿ ಅಂತ ಹೇಳಿದ್ರೆ ಏನೇನೆಲ್ಲ ಮಾತಾಡ್ಬಿಟ್ರು ಪಾಕಿಸ್ತಾನದವರು. ಈಗ ಪಾಕಿಸ್ತಾನದ ಭಾಷೆಯಲ್ಲಿ ಈಗ ಉತ್ತರವನ್ನ ಕೊಡುವಂತ ಕೆಲಸವನ್ನ ಭಾರತ ಮಾಡಿದೆ. ಪಾಕಿಸ್ತಾನಕ್ಕೆ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಟ್ಟಂತ BSF ಸಿಬ್ಬಂದಿ ಪಾಕಿಸ್ತಾನದ ರೇಂಜರ್ನ ಈಗ ಸೆರೆ ಹಿಡಿದಿದ್ದಾರೆ. ಈಗಾಗಲೇ ಗಡಿ ಭದ್ರತಾ ಪಡೆಯವರು ಪಾಕಿಸ್ತಾನದ ರೇಂಜರ್ನನ್ನ ಸೆರೆ ಹಿಡಿದಿದ್ದಾರೆ. ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಪಾಕ್ ರೇಂಜರ್ ವಶಕ್ಕೆ ಪಡೆಯಲಾಗಿದೆ. ಆತನನ್ನ ಗಡಿ ದಾಟಿ ಭಾರತ ಪ್ರವೇಶ ಮಾಡಿದ್ದಾನೆ ಪಾಕ್ ರೇಂಜರ್. ಕೆಲ ದಿನಗಳ ಹಿಂದೆಯಷ್ಟೇ BSF ಯೋಧನ ಸೆರೆ ಹಿಡಿದಿದ್ದ ಇದೇ ಪಾಕಿಸ್ತಾನಕ್ಕೀಗ ಅದರದ್ದೇ ಭಾಷೆಯಲ್ಲಿ ಈಗ ಭಾರತದ BSF ಯೋಧರು ಕೂಡ ಈಗ ತಕ್ಕದಾದಂತ ಬುದ್ಧಿಯನ್ನ ಕಲಿಸಿದ್ದಾರೆ. PK ಸಿಂಗ್ನ ಸೆರೆ ಹಿಡಿದಿರುವಂತಹ ಪಾಕಿಸ್ತಾನ ರೇಂಜರ್ಸ್ಗಳು ಭಾರತೀಯ ಯೋಧನ ರಿಲೀಸ್ ನಿರಾಕರಿಸಿದ್ರು. Republic Kannada ಕ್ಕೆ ಮೂಲಗಳಿಂದ ಮಾಹಿತಿ ಕೂಡ ಲಭ್ಯ ಆಗಿದೆ. ನೋಡಿ, ನಾವು ಕೇಳಿದ್ವಿ PK Singh ಅನ್ನೋರ್ನ ವಾಪಸ್ ಬಿಡ್ರಿ ಅಂತ ಹೇಳಿದ್ರೆ ರಾಜತಾಂತ್ರಿಕ ವ್ಯವಸ್ಥೆ ಅಲ್ಲಿಗೆ ಕ್ಯಾನ್ಸಲ್ ಆಗಿ ಹೋಗಿದೆ, ರದ್ದಾಗಿ ಹೋಗಿದೆ.
ಈಗ ಪಾಕಿಸ್ತಾನದ ಮೇಲೆ ನೀವು ಏನೇನೆಲ್ಲ ಕ್ರಮಗಳನ್ನ ತೆಗೆದುಕೊಂಡ್ರಿ, ಸೊ ನಾವು ಆತನ ಬಿಡಲ್ಲ ಅಂತ ಹೇಳಿದ್ರು. ಇವಾಗ ಏನ್ ಮಾಡ್ತಾರೆ? ಸೇಮ್ ಟು ಸೇಮ್ ಅದೇ ಭಾಷೆಯಲ್ಲಿ ಪಾಕಿಸ್ತಾನ ಏನ್ ಮಾಡ್ತು, ಸೇಮ್ ಟು ಸೇಮ್ ಅದೇ ಭಾಷೆಯಲ್ಲಿ ಪಾಕ್ ರೇಂಜರ್ಗೂ ಕೂಡ ಈಗಾಗಲೇ ಶಾಕ್ ಎದುರಾಗಿದೆ. ಪಾಕ್ ರೇಂಜರ್ ಸೆರೆ ಬೆನ್ನಲ್ಲಿ ಮಹತ್ವದ ಮೀಟಿಂಗ್ ಇದು. ಗೃಹ ಸಚಿವ ಅಮಿತ್ ಶಾಗೆ BSF DG ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತು ಮಾಹಿತಿ ಈಗಾಗಲೇ ಪಡ್ಕೊಂಡಿದ್ದಾರೆ ಅಮಿತ್ ಶಾ ಅವರು. ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ನನ್ನ ಲಾಕ್ ಮಾಡಲಾಗಿದೆ. ರೈಸಿಂಗ್ ನಗರದ ಗಡಿ ದಾಟಿ ಬಂದಿರುವಂತಹ ಇದೇ ಪಾಕ್ ರೇಂಜರ್ ಈತನೀಗ ಸೆರೆ ಹಿಡಿಯಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ಗಡಿ ದಾಟಿ ಬಂದಿದ್ದಾನೆ. ಅಲ್ಲಿ ಗಡಿ ಇರೋದು ಗೊತ್ತಾಗಲ್ವಾ ಹಾಗಾದ್ರೆ ಆತನಿಗೆ ಏನಕ್ಕೆ ಬಂದಿರುವಂತದ್ದು? ನೋಡಿ, ಈಗ ಆತನೀಗ ಸೆರೆ ಹಿಡಿಯಲಾಗಿದೆ. ಸೊ ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಅಮಿತ್ ಶಾ ಅವರು ಕೂಡ ಈಗಾಗಲೇ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಗೃಹ ಸಚಿವ ಅಮಿತ್ ಶಾಗೆ BSF DG ಮಾಹಿತಿಯನ್ನ ಈಗಾಗಲೇ ಪಡೆದುಕೊಳ್ಳಲಾಗಿದೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತು ಮಾಹಿತಿ ಈಗಾಗಲೇ ಪಡೆದುಕೊಂಡಿದ್ರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು. ಇದು ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ ಲಾಕ್ ಆಗಿರುವಂತದ್ದು. BSF ಯೋಧ, ನಾವು ಅಲ್ಲಿ ಮಿಡ್ಲಲ್ಲಿ ಒಂದು ಫೋಟೋ ತೋರಿಸ್ತಿದ್ವಲ್ಲ, ಅದು ಭಾರತದ ಯೋಧ. ಆತ ಗಡಿ ದಾಟಿ ಪಾಕಿಗೆ ಹೋಗಿದ್ದ ಅನ್ನುವಂತ ನಿಟ್ಟಿನಲ್ಲಿ ಆತನ ಪಾಕಿಸ್ತಾನ ರೇಂಜರ್ಸ್ಗಳು ಸೆರೆ ಹಿಡಿದಿದ್ರು. ಆತ ಅಲ್ಲೇನೋ ನೇರಳಿದೆ ಅಂತ ಜಸ್ಟ್ ಆಚೆ ಹೋಗಿದ್ದಷ್ಟೇ ಅಂತೆ. ಆ ಸಂದರ್ಭದಲ್ಲಿ PK Singh ಅನ್ನ ಹಿಡ್ಕೊಂಡು ಹೋಗಿದ್ದಾರೆ. ವಾಪಸ್ ಬಿಡಿ ಅಂತ ಹೇಳಿದ್ರೆ ಏನೇನೆಲ್ಲ ಮಾತಾಡ್ಬಿಟ್ರು ಪಾಕಿಸ್ತಾನದವರು. ಈಗ ಪಾಕಿಸ್ತಾನದ ಭಾಷೆಯಲ್ಲಿ ಈಗ ಉತ್ತರವನ್ನ ಕೊಡುವಂತ ಕೆಲಸವನ್ನ ಭಾರತ ಮಾಡಿದೆ. ಪಾಕಿಸ್ತಾನಕ್ಕೆ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಟ್ಟಂತ BSF ಸಿಬ್ಬಂದಿ ಪಾಕಿಸ್ತಾನದ ರೇಂಜರ್ನ ಈಗ ಸೆರೆ ಹಿಡಿದಿದ್ದಾರೆ. ಈಗಾಗಲೇ ಗಡಿ ಭದ್ರತಾ ಪಡೆಯವರು ಪಾಕಿಸ್ತಾನದ ರೇಂಜರ್ನನ್ನ ಸೆರೆ ಹಿಡಿದಿದ್ದಾರೆ. ರಾಜಸ್ಥಾನದ ಶ್ರೀ ಗಂಗಾನಗರದಲ್ಲಿ ಪಾಕ್ ರೇಂಜರ್ ವಶಕ್ಕೆ ಪಡೆಯಲಾಗಿದೆ. ಆತನನ್ನ ಗಡಿ ದಾಟಿ ಭಾರತ ಪ್ರವೇಶ ಮಾಡಿದ್ದಾನೆ ಪಾಕ್ ರೇಂಜರ್. ಕೆಲ ದಿನಗಳ ಹಿಂದೆಯಷ್ಟೇ BSF ಯೋಧನ ಸೆರೆ ಹಿಡಿದಿದ್ದ ಇದೇ ಪಾಕಿಸ್ತಾನಕ್ಕೀಗ ಅದರದ್ದೇ ಭಾಷೆಯಲ್ಲಿ ಈಗ ಭಾರತದ BSF ಯೋಧರು ಕೂಡ ಈಗ ತಕ್ಕದಾದಂತ ಬುದ್ಧಿಯನ್ನ ಕಲಿಸಿದ್ದಾರೆ. PK ಸಿಂಗ್ನ ಸೆರೆ ಹಿಡಿದಿರುವಂತಹ ಪಾಕಿಸ್ತಾನ ರೇಂಜರ್ಸ್ಗಳು ಭಾರತೀಯ ಯೋಧನ ರಿಲೀಸ್ ನಿರಾಕರಿಸಿದ್ರು. Republic Kannada ಕ್ಕೆ ಮೂಲಗಳಿಂದ ಮಾಹಿತಿ ಕೂಡ ಲಭ್ಯ ಆಗಿದೆ. ನೋಡಿ, ನಾವು ಕೇಳಿದ್ವಿ PK Singh ಅನ್ನೋರ್ನ ವಾಪಸ್ ಬಿಡ್ರಿ ಅಂತ ಹೇಳಿದ್ರೆ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಕ್ಯಾನ್ಸಲ್ ಆಗಿ ಹೋಗಿದೆ, ರದ್ದಾಗಿ ಹೋಗಿದೆ. ಈಗ ಪಾಕಿಸ್ತಾನದ ಮೇಲೆ ನೀವು ಏನೇನೆಲ್ಲ ಕ್ರಮಗಳನ್ನ ತೆಗೆದುಕೊಂಡ್ರಿ, ಸೊ ನಾವು ಆತನ ಬಿಡಲ್ಲ ಅಂತ ಹೇಳಿದ್ರು. ಇವಾಗ ಏನ್ ಮಾಡ್ತಾರೆ? ಸೇಮ್ ಟು ಸೇಮ್ ಅದೇ ಭಾಷೆಯಲ್ಲಿ ಪಾಕಿಸ್ತಾನ ಏನ್ ಮಾಡ್ತು, ಸೇಮ್ ಟು ಸೇಮ್ ಅದೇ ಭಾಷೆಯಲ್ಲಿ ಪಾಕ್ ರೇಂಜರ್ಗೂ ಕೂಡ ಈಗಾಗಲೇ ಶಾಕ್ ಎದುರಾಗಿದೆ. ಪಾಕ್ ರೇಂಜರ್ ಸೆರೆ ಬೆನ್ನಲ್ಲಿ ಮಹತ್ವದ ಮೀಟಿಂಗ್ ಇದು. ಗೃಹ ಸಚಿವ ಅಮಿತ್ ಶಾಗೆ BSF DG ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತು ಮಾಹಿತಿ ಈಗಾಗಲೇ ಪಡ್ಕೊಂಡಿದ್ದಾರೆ ಅಮಿತ್ ಶಾ ಅವರು. ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ನನ್ನ ಲಾಕ್ ಮಾಡಲಾಗಿದೆ. ರೈಸಿಂಗ್ ನಗರದ ಗಡಿ ದಾಟಿ ಬಂದಿರುವಂತಹ ಇದೇ ಪಾಕ್ ರೇಂಜರ್ ಈತನೀಗ ಸೆರೆ ಹಿಡಿಯಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ಗಡಿ ದಾಟಿ ಬಂದಿದ್ದಾನೆ.
ಅಲ್ಲಿ ಗಡಿ ಇರೋದು ಗೊತ್ತಾಗಲ್ವಾ ಹಾಗಾದ್ರೆ ಆತನಿಗೆ? ಏನಕ್ಕೆ ಬಂದಿರುವಂತದ್ದು ನೋಡಿ. ಈಗ ಆತನನ್ನೀಗ ಸೆರೆ ಹಿಡಿಯಲಾಗಿದೆ. ಸೊ ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಅಮಿತ್ ಶಾ ಅವರು ಕೂಡ ಈಗಾಗಲೇ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಗೃಹ ಸಚಿವ ಅಮಿತ್ ಶಾಗೆ BSF DG ಮಾಹಿತಿಯನ್ನ ಈಗಾಗಲೇ ಪಡೆದುಕೊಳ್ಳಲಾಗಿದೆ. ಪಾಕಿಸ್ತಾನ ರೇಂಜರ್ ಸೆರೆ ಹಿಡಿದ ಕುರಿತು ಮಾಹಿತಿ ಈಗಾಗಲೇ ಪಡೆದುಕೊಂಡಿದ್ರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು. ಇದು ರಾಜಸ್ಥಾನದ ಗಂಗಾನಗರ ಬಳಿ ಪಾಕ್ ರೇಂಜರ್ ಲಾಕ್ ಆಗಿರುವಂತದ್ದು. BSF ಯೋಧ, ನಾವು ಅಲ್ಲಿ ಮಿಡ್ಲಲ್ಲಿ ಒಂದು ಫೋಟೋ ತೋರಿಸ್ತಿದ್ವಲ್ಲ, ಅದು ಭಾರತದ ಯೋಧ. ಆತ ಗಡಿ ದಾಟಿ ಪಾಕಿಗೆ ಹೋಗಿದ್ದ ಅನ್ನುವಂತ ನಿಟ್ಟಿನಲ್ಲಿ ಆತನ ಪಾಕಿಸ್ತಾನ ರೇಂಜರ್ಸ್ಗಳು ಸೆರೆ ಹಿಡಿದಿದ್ರು. ಆತ ಅಲ್ಲೇನೋ ನೇರಳಿದೆ ಅಂತ ಜಸ್ಟ್ ಆಚೆ ಹೋಗಿದ್ದಷ್ಟೇ ಅಂತೆ. ಆ ಸಂದರ್ಭದಲ್ಲಿ PK Singh ಅನ್ನ ಹಿಡ್ಕೊಂಡು ಹೋಗಿದ್ದಾರೆ. ವಾಪಸ್ ಬಿಡಿ ಅಂತ ಹೇಳಿದ್ರೆ ಏನೇನೆಲ್ಲ ಮಾತಾಡ್ಬಿಟ್ರು ಪಾಕಿಸ್ತಾನದವರು. ಈಗ ಪಾಕಿಸ್ತಾನದ ಭಾಷೆಯಲ್ಲಿ ಈಗ ಉತ್ತರವನ್ನ ಕೊಡುವಂತ ಕೆಲಸವನ್ನ ಭಾರತ ಮಾಡಿದೆ.